ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ SWAMY TUMKUR. ಎಲ್ಲರ ಮನೆಯಲ್ಲೂ ಮಿಕ್ಸಿನ ಬಳಸ್ತಾರೆ. ಮಿಕ್ಸಿ ಬಳಸ್ಬೇಕಾದ್ರೆ ತುಂಬ ಜಾಗೃತೆಯಿಂದ ಬಳಸಿ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಯಾಕೆ ಅಂತಂದರೆ ದಿನ ಕಳೆದಂತೆ ಮಿಕ್ಸಿಲಿ ಇರ್ತಕ್ಕಂಥ ಆಯಿಲ್ ಕಂಟೆಂಟ್ಸ್ ಏನಾರ ಹೋಯ್ತು ಅಂತಂದರೆ ಇಲ್ಲಿರ್ತಕ್ಕಂಥ ಟೀತ್ಗಳು ಕಟ್ಟಾಗಿ ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಆಯಿಲು ಜಿಡ್ಡು ಹಾಗೇ ವೆದರ್ಗೆ ತಕ್ಕಾಗೆ ಪ್ಲ್ಯಾಸ್ಟಿಕ್ ಇರುತ್ತೆ. ಪ್ಲ್ಯಾಸ್ಟಿಕ್ಕು ದಿನೇ ದಿನೇ ಟೆಂಪ್ರೇಚರ್ನ ಕಳ್ಕೊತಾ ಬರುತ್ತೆ. ಆ ಟೆಂಪ್ರೇಚರ್ ಕಳ್ಕೊತಾ ಬರುತ್ತೆ ಅಂತಂದರೆ ಪ್ಲಾಸ್ಟಿಕ್ನಲ್ಲಿ ಇರ್ತಕ್ಕಂಥ ಆ ಸ್ಟ್ರೆಂತ್ನೆಸ್ಸು ಕಳ್ಕೊತಾ ಬರ್ತಾ ಇರುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇರೋದು. ಯಾರೇ ಆಗಲಿ ನೀವು ಬಳಸ್ಬೇಕಾದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಸೇಫಾಗಿ ಎತ್ತಿಡಿ, ಇಲ್ಲ ಅಂದರೆ ಮಿಕ್ಸಿಲಿ ಈ ರೀತಿ ಬಾಡಿಗಳು ಕಟ್ಟಾಗ್ತಾ ಇರುತ್ತೆ. ಕಟ್ಟಾದರೆ ನೆಕ್ಸ್ಟು ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಯಾರೂ ಸ್ಕಿಪ್ ಮಾಡಬೇಡಿ, ಹಾಗೆ ಒಂದು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡ್ಕೊ ತೋರಿಸ್ಕೊಡ್ತಾ ಬರ್ತೀನಿ. ನಿಮಗೆ ಇಲ್ಲಿ ಟೀತು ಕಟ್ಟಾಗಿರೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಟೀತು ಕಟ್ಟಾಗಿರೋದು ಯಾವ ರೀತಿ ಮಾಡೋದು ಅಂತಲೂ ನಾನು ನಿಮಗೆ ಹೇಳ್ತೀನಿ. ಬಾಡಿ ಹಾಕೋ ಅವಶ್ಯಕತೆ ಇರಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾಲ್ಕು ಮೂಲೆಗೂ ಸಹ ನಾನು ರಬ್ಬರ್ ಬೂಟನ್ನು ಕುಂಡ್ರಿಸ್ಕೊಂಡಿದ್ದೀನಿ ಆಲ್ರೆಡಿ. ನಾಲ್ಕು ಮೂಲೆಗೂ ನಾನು ರಬ್ಬರ್ ಬೂಟ್ನ ಹಾಕ್ಕೊಂಡೆ. ಬ್ಯಾಲೆನ್ಸಿಂಗು ಕರೆಕ್ಟಾಗಿ ಆ ಕಡೆ ಈ ಕಡೆ ಎಲ್ಲೂ ಟಚ್ ಆಗ್ದಂಗೆ ಕರೆಕ್ಟಾಗಿ, ಇಲ್ಲ ಅಂದರೆ ಒಂದು ಚೂರು ಏನಾರ ಬಾಡಿಗೆ ಏನಾರ ಟಚ್ ಆಯಿತು ಅಂದರೆ ನಿಮಗೆ ಒಂಥರ ಅಬ್ನಾರ್ಮಲ್ ಸೌಂಡು ಬರುತ್ತೆ. ಹಾಗಾಗಿ ನಾನು ಈ ಫಿಟ್ಟಿಂಗು ಮಾಡಿಕೊಂಡು ಕರೆಕ್ಟಾಗಿ ಕುಂಡ್ರಿಸ್ಕೊಂಡಾದ್ಮೇಲೆ ಒಂದು ಸತಿ ಕ್ರಾಸ್ ಚೆಕ್ ಮಾಡ್ಕೊಬೇಕಲ್ಲ, ಹಾಗಾಗಿ ನೋಡಿ ಹಾಗೇ ಯಾವ ರೀತಿ ಅಂತಂದರೆ ಅದಕ್ಕೂ ಸಹ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಸ್ಟಿಕ್ಕರ್ ಅಂಟಾಕ್ತಾ ಇದ್ದೀನಿ, ಅದು ತಿರುಗೋದು ಗೊತ್ತಾಗಬೇಕಲ್ಲ. ಎಷ್ಟೋ ಜನ ಹೇಳ್ತಾರೆ ತಿರುಗ್ತಿಲ್ಲ ಸ್ವಾಮಿ, ಸುಮ್ಮನೆ ಏನೋ ಮಾಡ್ತಾ ಇದ್ದೀರಾ ಅಂತ ಅನ್ಕೊತಾರೆ. ಮಾಡೋದನ್ನು ಕರೆಕ್ಟಾಗಿ ತೋರಿಸ್ಬೇಕಲ್ಲ ಜನಗಳಿಗೂ. ಈಗ ನಾವು ಇಲ್ಲಿರ್ತಕ್ಕಂಥ ರಬ್ಬರನ್ನು ಸಹ ನೀಟಾಗಿ ಮೌಂಟ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಯಾವ ಡೈರೆಕ್ಷನಲ್ಲಿ ಕಟ್ಟಾಗಿರುತ್ತೆ ಅದನ್ನು ಸಹ ನಾವು ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಬೇಕು. ನೋಡಿ ನೋಡಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಇಲ್ಲೂ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆಪೋಸಿಟಲ್ಲಿ ಇರ್ತಕ್ಕಂಥದ್ದು ಒಂದು ಡೈರೆಕ್ಷನಿಂದ ನಮಗೆ ಗೊತ್ತಾಯಿತು ಅಂದಿದ ತಕ್ಷಣ ಇನ್ನೊಂದು ಡೈರೆಕ್ಷನಿಂದ ನಿಯರಲ್ಲಿ ಸಿಗುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಗಾಡಿನ ನಾನು ಕುಂಡ್ರಿಸ್ಕೊತಾ ಇದ್ದೀನಿ. ನೇಮು ಯಾವತ್ತೂ ಈ ಹೆಸರು ಕೆಳಗಡೆನೇ ಇರಬೇಕು. ನೋಡಿ, ನೇಮು ಈ ಹೆಸರು ಕೆಳಗಡೆನೇ ಬರಬೇಕು ಸ್ವಿಚ್ಚಿನ ಆಪ್ರೇಟಿಂಗ್ ಮಾಡೋದಕ್ಕೆ. ಈಗ ನಾನು ಈ ರೀತಿ ಮೌಂಟ್ ಮಾಡಿಕೊಂಡೆ.
ಮೌಂಟ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಆದ ಒಂದು ಸ್ಕ್ರೂಗಳು ಇರ್ತವೆ, ಸ್ಕ್ರೂಗಳನ್ನ ಹಾಕ್ಕೊತಾ ಇದ್ದೀನಿ. ಬಡವರಾಧಾರಿಯಾಗಿ ಈಗ ಅಸೆಂಬಲ್ ಮಾಡಿಕೊಟ್ಟಿದ್ದೀನಿ. ಮುಂಚೆ ದೀರ್ಘಕಾಲವಾಗಿ ಬಾಳಿಕೆ ಮಿಕ್ಸಿಗಳು ಬರ್ತಾಯಿದ್ದು. ಯಾವ್ಯಾವ ಮಿಕ್ಸಿ ಅಂತಂದರೆ ಕಾಂಚನ್ನು, ಸುಮಿತ್ತು, ಮಹಾರಾಜ, ಸುಜಾತ ಈ ಥರ ಮಿಕ್ಸಿಗಳನ್ನ ನೋಡ್ತಾ ಇದ್ರಿ. ಈಗ ಕಣ್ಣಿಗೆ ಬೇಕಾದಂತಹ ಮಿಕ್ಸಿಗಳು ನಿಮ್ಮ ಕಣ್ಣೆದುರಿಗೆ ಬರ್ತೈತೆ. ಯಾಕೆ ಅಂತಂದರೆ ಈಗ ಮಾರ್ಕೆಟಲ್ಲಿ ತುಂಬ ಮಾರ್ಕೆಟು ಬೆಳೆದಂಗೆ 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 ದುಡ್ಡು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾರದೇ ಆಗಲಿ ರೆಫರು ಮೆಕ್ಯಾನಿಕ್ಗಳನ್ನ ಕೇಳಿ ಒಮ್ಮೆ ಗೈಡೆನ್ಸ್ನ ತಗೊಂಡು ನೀವು ಮಿಕ್ಸಿಗಳನ್ನ ತಗೊಳ್ಳಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದರೆ ಮುಂಚೆ ನಿಮಗೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷದ ತನಕ ನಿಮಗೆ ಮಿಕ್ಸಿಗಳು ಎಲ್ಲ ಬಳಕೆ ಬರ್ತಾಯಿದ್ದು. ಈಗೆಲ್ಲ ವರ್ಷ, ಎರಡು ವರ್ಷ ಅನ್ನೋ ಅಷ್ಟೊತ್ತಿಗೆ ಕೆಟ್ಟೋಗ್ತೈತೆ. ಯಾಕೆ ಕೆಟ್ಟೋಗ್ತಾ ಇದೆ ಅಂತಂದರೆ ಈಗ ದುಡ್ಡು ಮಾಡ್ತಾ ಇದ್ದಾರೆ. ದುಡ್ಡು ಅಂತಂದರೆ ಯಾವ ರೀತಿ ಅಂತಂದರೆ ಈಗ ಕಾಪರ್ ರೇಟು ತುಂಬ ರೇಟ್ ಆಗಿರೋದ್ರಿಂದ ಅಲ್ಯೂಮಿನಿಯಮನ್ನು ವೈಂಡಿಂಗ್ ಮಾಡಿ ಮಾರ್ಕೆಟಿಗೆ ಬಿಡ್ತಾ ಇದ್ದಾರೆ. ಓವರ್ ವೋಲ್ಟೇಜು ಆಗಿ ಸುಟ್ಟೋಗೋವಂಥ ಚಾನ್ಸಸ್ ಇರುತ್ತೆ. ಯಾಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಹೆಣ್ಮಕ್ಳಿಗೆ ಅಂತಂದರೆ, ಹೆಣ್ಮಕ್ಳು ಯಾವುದೇ ಮಿಕ್ಸಿ ಬಳಸಬೇಕಾದ್ರೂ ಮೊದಲನೇ ಸ್ಪೀಡಲ್ಲಿ ಬಳಸಬೇಡಿ. ಯಾಕೆ ಅಂದರೆ ಜಸ್ಟು ಮೂವಿಂಗ್ ಪರ್ಪಸ್ಸು ಅದು ಇರುತ್ತೆ. ಹಾಗಾಗಿ ನೀವು ಮೊದಲನೇ ಸ್ಪೀಡಲ್ಲಿ ಬಳಸಬೇಡಿ. ಎರಡರಿಂದ ಮೂರಕ್ಕೆ ಹೋಗಿ ಮೂರನೇದರಲ್ಲಿ ಮ್ಯಾಗ್ನೆಟಿವ್ ಕರೆಕ್ಟಾಗಿ ಆಗ್ತಾ ಇರುತ್ತೆ, ದೀರ್ಘಕಾಲ ಬಾಳಿಕೆ ಬರುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ಮಾಹಿತಿನ ತಪ್ಪದೇ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾರೆಲ್ಲ ಮಿಕ್ಸಿ ಬಳಸ್ತೀರಾ ಅವ್ರಿಗೆ ಈ ಮಾಹಿತಿನ ತಲುಪಿಸಿ. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇರೋದು. ಬಾಡಿ ಒಡೆದೋಗಿದ್ರು ಇದನ್ನು ನಾನು ರೆಡಿ ಮಾಡಿಕೊಟ್ಟಿದ್ದೀನಿ. ನಾ ಒಪಿನಿಯನ್ ಕೇಳೋಣ ಏನು ಹೇಳ್ತಾರೆ ಅಂತ. ಮಿಕ್ಸಿನ ನಿಮಗೆ ರೆಡಿ ಮಾಡಿಕೊಡ್ತಾ ಇದ್ದೀನಲ್ಲ, ನಿಮ್ಮ ಒಪಿನಿಯನ್ ಏನಮ್ಮ?
ಸ್ವಾಮಿ, ನಾವು ಅವತ್ತಿಂದ ನನ್ನ ಮಗನ ಥರ ನೀವು ಚೆನ್ನಾಗಿ ಮಾಡಿಕೊಡ್ತೀರ.
ಹಾಂ
ಎಂಥದೇ ಒಂದು ಆಗಿರಲಿ, ಹತ್ತು ನಿಮಿಷಕ್ಕೆ ನೀವು ಮೆಕ್ಯಾನಿಕ್ಕಾಗಿ ನಮ್ಗೆ ಅದೇ ಒಂದು ಸಂತೋಷ.
ಹ್ಞೂ ಹಾಂ
ಏನೇ ಒಂದು ಕೆಟ್ಟೋಗಿರಲಿ, ಹತ್ತು ನಿಮಿಷಕ್ಕೆ ನಾವು ರೆಡಿ ಮಾಡ್ಕೊಬೋದು ಮನೆಗೆ ಅಡುಗೆನ.
ಹಾಂ
ಅಷ್ಟು ಮಾತ್ರ ನೀವು ಅಷ್ಟು ಚೆನ್ನಾಗಿ ಮೆಕ್ಯಾನಿಕ್ ಮಾಡಿದ್ದೀರ, ನನ್ಗೆ ಅದೇ ಒಂದು ಸಂತೋಷ.
ಹ್ಞೂ ಹ್ಞೂ
ಭಾರಿ ನಮಗೆ ಸಂತೋಷ. ಕೆಲಸನೂ ಹಂಗೆ ಬರುತ್ತೆ ಕೈಯಲ್ಲಿ.
ಹ್ಞೂ ಸ್ನೇಹಿತರೆ, ಇವತ್ತು ನಾನು ಆ ಅಮ್ಮನ ಒಂದು ಒಪಿನಿಯನ್ನ ತಗೊಂಡೆ.
ನಿಮಗೆ ಒಳ್ಳೆಯದಾಗಲಿ ಸ್ವಾಮಿ.
ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ಶೇರ್ ಮಾಡಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲರೂ ದುಡ್ಡು ಮಾಡೋದಕ್ಕೆ ಅಂತ ನಿಲ್ಲಕ್ಕೆ ಹೋಗ್ಬಾರ್ದು. ನಾವು ಬಡವರಾಧಾರಿಯಾಗಿ ಕೆಲಸನ ಮಾಡ್ಕೊತಾ ಇದ್ರೆ ಆ ಬಡವ್ರಿಗೆ ನಾವು ಸ್ಪಂದಿಸೋಣ ಅಲ್ವಾ? ಸ್ಪಂದಿಸಿದ್ರೆ ಆ ನಮಗೆ ದೇವರೆಲ್ಲ ಒಂತವ ಕೊಡ್ತಾ ಇರ್ತಾನೆ ಅನ್ನೋದಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ.